ನಮಸ್ತೆ, ನಾನು Shweta Raj Hosmani, Innovative India Agrify Private Limited ಕಂಪನಿಲಿ ಕೃಷಿ ಸಲಹೆಗಾರ್ತಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಮ್ದು ಜೈವಿಕ ಗೊಬ್ಬರಗಳ ತಯಾರಿಕಾ ಕಂಪನಿ. ಈ ಕಂಪನಿಯ ಗೊಬ್ಬರಗಳನ್ನ ತಮ್ಮ ಬೆಳೆಗಳಿಗೆ ಬಳಸಿ ಯಾವ ರೀತಿಯಾಗಿ ಫಲಿತಾಂಶವನ್ನು ಕಂಡುಕೊಂಡಿದ್ದಾರೆ ಅಂತ ತಿಳ್ಕೊಳ್ಳೋಕೆ ನಾವಿಂದು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ್ ತಾಲೂಕಿನ ಅರವಳ್ಳಿ ಎಂಬ ಗ್ರಾಮದಲ್ಲಿ ಸುರೇಶ್ ಎಂಬುವರ ಹೊಲದಲ್ಲಿ ನಿಂತಿದ್ದೀವಿ. ಅವರು ಅವರ ಬೆಳೆಗೆ ಯಾವ ಗೊಬ್ಬರವನ್ನು ಹಾಕಿದ್ದಾರೆ, ಯಾವ ರೀತಿಯಾದ ಫಲಿತಾಂಶವನ್ನು ಕಂಡುಕೊಂಡಿದ್ದಾರೆ ಅನ್ನೋದನ್ನ ಅವರನ್ನ ಕೇಳಿ ತಿಳ್ಕೊಳ್ಳೋಣ. ಈಗ ನಿಮ್ದು ಎಷ್ಟ್ ಎಕರೆ ಹೊಲ ಐತ್ರಿ? ಅದ್ರೊಳಗ ಯಾವ ಬೆಳೆ ಹಾಕಿರಿ?
ನಮ್ದ 25 ಎಕರೆ ಹೊಲ ಐತ್ರಿ.
ಹಾ ರೀ.
25 ಎಕರೆದಾಗ 12 ಎಕರೆ ಕಬ್ಬು ಹಾಕೇವ್ರಿ.
ಕಬ್ಬ್ ಹಾಕಿರಿ.
ಕಬ್ಬು ಹಾಕೇವ್ರಿ.
ಈ ಕಬ್ಬಿಗೆ ಯಾವ ರೀತಿಯಾದಂತಹ ಗೊಬ್ಬರ ಹಾಕಿರಿ? ಆ ಗೊಬ್ಬರದ ಬಗ್ಗೆ ನೀವು ಯಾವ ರೀತಿ ತಿಳ್ಕೊಂಡಿರಿ?
ನಾವ ಗೊಬ್ಬರ ಬಗ್ಗೆ ಅಂತ ನಾನು ಗೊಬ್ಬರ ಪೊಟ್ಯಾಶಿ ಮೊದಲ್ ಏನ್ ಆಕೇತ್ರಿ, ಪೊಟ್ಯಾಶಿ, DAP, urea ಅವು ಕಟ್ತಿದ್ವಿ ನಾವು.
ಹಾ ಹಾ ರೀ.
ನಮ್ಗ ಇವೆಲ್ಲ ಇವು ಡಿಫೆನ್ಸ್ ಅವು ಗೊಬ್ಬರ ಗೊತ್ತಿರಾಕಿಲ್ಲ.
ಹಾ.
ನಾವ ಇಲ್ಲಿ ಶ್ರೇಯಾ ಅಗ್ರೋಕ ಹೋದ್ರಿ.
ಹಾ.
ಶ್ರೇಯಾ ಅಗ್ರೋಕ ಹೋದ್ಲಿ, ಇಲ್ಲಪ್ಪ ಒಂದು ಚೀಲ ಹಾಕಿ ನೋಡ್ ಗೊಬ್ಬರ, ಅದನ್ನ ಉಳ್ಕಿದ್ದೆಲ್ಲ ಬಿಡು, 1 ಎಕರೆಕ್ ಹಾಕಂತ ಅವ್ರು ಹೇಳಿದ್ರು.
ಹಾ. ಹಾ.
ಆ ಪ್ರಕಾರ ನಾ ಏನ್ ಮಾಡೇನ್ರಿ, ಮೊದಲ್ ಫಸ್ಟ್ ಗೆ ರೀ ಬದ್ನಿ ಗಿಡಕ್ಕೆ ಹಾಕಿದ್ದೀರಿ ನಾ. ಬದ್ನಿಕಾಯಿ ಹಾಕಿರಿ.
ಬದ್ನಿ ಗಿಡಕ್ಕೆ ಹಾಕಿದ್ರಿ. ಹಾ.
ಬದ್ನಿಕಾಯಿ ಇಳುವರಿ ರೀ ಒಂದ್ ಗಿಡಕ್ಕ 2ರಿಂದ 3 ಕೆಜಿ ರೀ. ಒಟ್ಟ ಒಟ್ಟ 6 ಫೂಟ್ ಅದ್ರ ಹಾಕಿದ್ದಿಂದ 6 ಫೂಟ್ ಬೆಳಿ ಬಂತ್ರಿ ನಮ್ಗೆ.
2-3 ಕೆಜಿ. ಹಾ ರೀ.
ಕಾಯಿ ಮಾತ್ರ ಭಾರಿ ಶೈನಿಂಗ್ ರೀ.
ಹೌದು.
ಭಾರಿ ಶೈನಿಂಗ, ಭಾರಿ ಇಳುವರಿ ಬಂತ್ರಿ ಅದ.
ಹಾ.
ನನಗ ಆ ಬಂದ್ ಚಲೋ ಆದ್ಲಿ ಏನಾತ್ರಿ, ಕಬ್ಬಿ ಹಾಕಿನಿ ಅಂತಂದ್.
ಅದ್ರ ರಿಸಲ್ಟ್ ನೋಡ್ಕೊಂಡ್ ನೀವು ಕಬ್ಬಿಗೆ ಅಪ್ಲೈ ಮಾಡ್ಕೊಂಡಿರಿ.
ಆ ಕಬ್ಬಿ ಹಾಕೇನ್, ಕಬ್ಬಿ ಹಾಕೇನ್ರಿ.
ಹಾ.
ಕಬ್ಬಿ ಹಾಕಂದ್ ಏನಾಯ್ತ್ರಿ, ಈ ಕನ್ಫರ್ಮ್ ಬ್ಯಾರೆದವ್ರು ಆತಿ ನಮ್ದು ನೋಡ್ಬೇಕತ್ರ ಆ ಗೊಬ್ಬರ ಹಾಕಿದ್ದಿಂದ ಶೈನಿಂಗ್ ಬಂತು, ಕಲರ್ ಬಂತು, ಮರಿ ಸಂಖ್ಯೆ ಬಂತು, ಬಾಳ ಜಾಸ್ತಿ ಆಗ್ಯದ.
ಹಾ ರೀ. ಹಾ ರೀ. ಈಗ kabbu ನೀವು ಯಾವ ತಿಂಗಳೊಳಗ್ ಹಾಕಿದ್ರಿ?
ನಾವ ಡಿಸೆಂಬರ್ದಾಗ ಹಾಕೇನ್ರಿ ನಾ. ಡಿಸೆಂಬರ್ 20ನೇ ತಾರೀಕಿಗೆ ಕಬ್ಬು ಇಟ್ಟೇನ್ರಿ ನಾ ಅದನ್ನ.
ಡಿಸೆಂಬರ್ ಅಂದ್ರ ಒಂದ್ 2.5 ತಿಂಗಳ ಕಬ್ಬ
2 ತಿಂಗಳ ಕಬ್ಬು ಐತ್ರಿ ಅದು. 2.5 ತಿಂಗಳ ಕಬ್ಬು ಐತ್ರಿ. ಇದ ಹಿಂಗ ಬಂದ್ರ ನನಗ ಅನ್ಸಿದ ಮೆಟ್ಟಿಗೆ 80ರಿಂದ 90 ಟನ್ ನೆಕ್ಕಿ ಬರ್ತೈತಿ.
ಅಷ್ಟು ಬೀಳ್ತದ್ರಿ.
ನೆಕ್ಕಿ ಬರ್ತೈತಿ, ಗ್ಯಾರಂಟಿ ಅದು.
ಇದ ನೀವು ಡಿಫೆನ್ಸ್ ಗೊಬ್ಬರ ಯೂಸ್ ಮಾಡಲ್ದಾಗ ಮೊದ್ಲು kabbu ಬೆಳ್ದಿರ್ತೀರಲ್ರಿ?
ಮೊದ್ಲು ಕಬ್ಬು ಬೆಳಿತಿದ್ರಿ ನಾ 50, 55, ಅದು 60 ಟನ್ ತೆಗಿತೀನಿ.
ಹಾ. ಅಷ್ಟು ಈಗ ಒಂದು 30 ಟನ್ನರ ಜಾಸ್ತಿ ಆಗುವಂಗ ಅನ್ಸಿಕೆ ಐತ್ರಿ ನಿಮಗ?
30 ಟನ್ ನೆಕ್ಕಿ ಜಾಸ್ತಿ ಆಕತಿ.
ಹಾ.
ಯಾಕಂತಂದ್ರೆ ಮೊದಲ 20, 22, 25 ಗಣಿಕ್ ಬರ್ತಿತ್ತ. ಇದು ಈಗಿನ ಇದನ್ನ ನೋಡ್ಬೇಕತ್ರ ಒಟ್ಟ ಒಂದ್ 30, 35 ಗಣಿಕೆ ಬರ್ಬೋದು ಅಂತ ಅನ್ಸ್ತೈತಿ.
ಹಾ. ಅಷ್ಟು ಬರ್ತದ.
ಹೌದು. ಮರಿ ಸಂಖ್ಯೆ ನಿಮ್ಗೆ ತೋರಿಸ್ತೇನ್ರಿ ನಾನು ಗೊಬ್ಬರ ಹಾಕಿದ್ದಿಂದ.
ಇದು ಒಂದ್ರಿ, 2, 3, 4, ಇದು 5 ರೀ, ಇದು 6, 7, ಇದು 8 ರೀ, ಇದು 9, 10, 11, 12, 13, 14, 15, 16, 17, 18 ಮರಿ ಅದಾವ್ರಿ ಇದ್ರಾಗ. ಇದು ಡಿಫೆನ್ಸ್ ಗೊಬ್ಬರ ಹಾಕೋದ್ರಿಂದ ರೀ ನಮ್ಮ ಇಳುವರಿ ಅಂದ್ರೆ ಏನ್ರಿ, ಈಗ ನಮ್ಮ ಬಾಜುಕನ ಹಾಕ್ಯಾರ್ರಿ ಅವ್ರು. ಹಾಕಿದ್ರೆ ಏನಾಕತ್ರಿ, ಅದು ಬಿಳು ಐತ್ರಿ, ನಮ್ದು ಅಗ್ರಿ ಶೈನಿಂಗ್ ಕಲರ್ ಐತ್ರಿ. ಇದು 2.5 ತಿಂಗಳದ್ದು ಐತ್ರಿ, ಅದು 3 ತಿಂಗಳದ್ದು ಐತ್ರಿ ಕಬ್ರಿ. 3 ತಿಂಗಳಿದ್ರ ಅವ್ರು 2 ಸಲ ಗೊಬ್ಬರ ಹಾಕ್ಯಾರಿ, ನಾ ಒಮ್ಮೆ ಗೊಬ್ಬರ ಹಾಕೇನ್ರಿ. ಡಿಫೆನ್ಸ್ ಗೊಬ್ಬರ ಒಮ್ಮೆ ಹಾಕೇನ್ರಿ. ಅವರು ಬ್ಯಾರೆ ಬೇರೆ ಯೂರಿಯಾ ಏನು ಕಟ್ಟಿರ್ಬೋದ್ರಿ, ಅವ್ರ ಕಲರ್ ಮಾತ್ರ ಇಲ್ರಿ ಅದು ಗೊಬ್ಬರ. ಬೇಕಾದ್ರೆ ಅದನ್ನು ನೀವು ನೋಡ್ಬೋದು. ನಾನು ಡಿಫೆನ್ಸ್ ಹಾಕೇನ್ರಿ, ಅವ್ರು ಹಾಕಿಲ್ಲ. 2.5 ತಿಂಗಳ ಬೆಳೆ ನೋಡ್ರಿ, ಇದ ನೋಡ್ರಿ ಹೆಂಗ್ ಬೆಳೆ ಐತಿ, ಕಲರ್ ನೋಡ್ರಿ. ಡಿಫೆನ್ಸ್ 1 ಎಕರೆಕ್ 1 ಚೀಲ ಮಾತ್ರ ಎಷ್ಟ ಗೊಬ್ಬರ ಹಾಕೇನ್ರಿ ಅದಕ್ಕೆ. ನೋಡ್ರಿ ಮರಿ ಸಂಖ್ಯೆ ನೋಡ್ರಿ ಹೆಂಗೈತಿ, ಎಲ್ಲಾ ಎಷ್ಟ್ ಗಾತ್ರ ಅದಾವು ಎಲ್ಲಾ ನೀವು ನೋಡ್ರಿ ಗಾತ್ರ ಹೆಂಗೈತಿ. 1 ಚೀಲ ಗೊಬ್ಬರ ಹಾಕೇನ್ರಿ ನಾ ಡಿಫೆನ್ಸ್. ಡಿಸೆಂಬರ್ 20ನೇ ತಾರೀಕಿಗೆ ಕಬ್ಬ್ ನೆಟ್ಟೇನ್ರಿ ನಾವು. ನೋಡ್ರಿ ಇದನ್ನ ಕಬ್ಬ 4 ತಿಂಗಳ ಕಬ್ಬ್ ಇದ್ದಂಗ ಐತ್ರಿ ಸದ್ಯ ನಮ್ದು. ಯಾವ್ದ ರೈತಿಗೆ ಏನ್ ಹೇಳ್ಬೇಕನ್ನ ಹೇಳ್ತೇನ್ರಿ, ದಯವಿಟ್ಟ ಡಿಫೆನ್ಸ್ ಗೊಬ್ಬರ ಹಾಕಂತ ಹೇಳವ್ರ.
ಹಾ.
ಯಾಕಂತಂದ್ರ ನಮ್ ಇನ್ನೂ ಗೊತ್ತಿರಕ್ಕಿಲ್ಲ. ಈ ಬೆಳೆ ನೋಡೋಣಂತ್ಲೇ ಅಗ್ಗಿ ನಮಗ್ ಬಾರಿ ನಮ್ಮಿಂದ ಇನ್ನೊಬ್ಬ ರೈತರು ಚಲೋ ಆಗ್ಲಿ, ನಾವ್ ಒಟ್ಟ ಚಲೋ ಆಗೋದ್ ಬೇಡ, ಇನ್ನೊಬ್ಬರು ರೈತರು ಚಲೋ ಆಗ್ಲಿ.
ಹಾ ರೀ, ಹೌದು.
ಬರೀ 1 ಎಕರೆ ಹೊಲಕ್ಕ ಅವ್ರ ಗ್ಯಾರಂಟಿ ಇಲ್ಲ ಅಂತ 1 ಎಕರೆ ಹೊಲಕ್ ಹಾಕಿ ನೋಡಂತ ಹೇಳ್ರಿ ಅವ್ರು.
ಹಾ ರೀ.
1 ಎಕರೆ ಹೊಲಕ್ ಹಾಕಿ ನೋಡಂತ ಹೇಳ್ರಿ, ಅದನ್ನ ನೋಡನ್ರಿ, ಅದನ್ನು ನೋಡಂತ ಹೇಳ್ರಿ. ಅಗ್ರಿ ಬಾರಿ ಕಲರ್, ಸೈನಿಂಗ್, ಮರಿ ಸಂಖ್ಯೆ ಜಾಸ್ತಿ, ಮುಂದ್ ಗಾತ್ರ ದಪ್ಪ ಬರ್ತೈತ್ರಿ, ದಪ್ಪ ದಪ್ಪ ಬಂದೈತಿ, ಚಲೋ ಬರ್ತೈತ್ರಿ ಅದೆಲ್ಲ.
ಗಾತ್ರ ದಪ್ಪ ಬಂದದ. ಇನೋವೇಟಿವ್ ಕಂಪನಿಯ 25 ರೀತಿಯ ಕಂಟೆಂಟ್ಗಳನ್ನ ಒಳಗೊಂಡಂತಹ ಡಿಫೆನ್ಸ್ ಗೊಬ್ಬರವನ್ನ ತಮ್ಮ ಬೆಳೆಗೆ ಬಳಸಿ ಅದರ ಫಲಿತಾಂಶವನ್ನು ಕಂಡುಕೊಂಡು ತಾವಷ್ಟೇ ಬಳಸೋದಲ್ಲದೆ ಎಲ್ಲಾ ರೈತರಿಗೂ ಎಲ್ಲಾ ಬೆಳೆಗೂ ಸೂಕ್ತ ಐತಿ, ನೀವು ಬಳಸ್ರಿ ಅಂತ ಹೇಳಿ ಮಾಹಿತಿಯನ್ನ ತಿಳಿಸಿಕೊಟ್ಟಂತಹ ಸುರೇಶ್ ಅವ್ರಿಗೆ ನಮ್ಮ ಇಡೀ ಟೀಮ್ ಕಡೆಯಿಂದ ಧನ್ಯವಾದಗಳು.
ಧನ್ಯವಾದ, ನಮಸ್ಕಾರ.